ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ವಿಶ್ವ ಮತ್ತು ವೇದ ನಿನ್ನ ಹತ್ರ ಮಾತಾಡೋದಿದೆ ಅಂತೇಳಿ ವಿಶ್ವನ ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಅವಾಗ ವಿಶ್ವನಿಗೆ ಕೇಳ್ತಾಳೆ, ನಂದು ಏನು ಹಿಸ್ಟ್ರಿ ಗೊತ್ತಿಲ್ಲದೇ ನೀನು ಮದುವೆ ಆಗ್ತೀಯಾ ನನ್ನನ್ನು ಅಂತ ವಿಶ್ವನ ಕೇಳ್ತಾ ಇರ್ತಾಳೆ ವೇದ. ಏನು ನಿನ್ನ ಬಗ್ಗೆ ಎಲ್ಲ ಗೊತ್ತಿದೆ ಅಲ್ಲ ನನಗೆ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಅದಲ್ಲ, ನಾನು ಇವ್ರ ಮನೆ ಮಗಳಲ್ಲ ಫಸ್ಟ್ನೇದು ಅಂತ ಹೇಳ್ತಾಳೆ ವೇದ. ಹಾಂ ಅಂತ ಇದು ಮಾಡ್ಕೊಳ್ತಾನೆ ವಿಶ್ವ. ಮತ್ತು ಇವ್ರ ಮಗನ್ನ ಮದುವೆ ಆಗಬೇಕು ಅಂಥೇಳಿ ನಾನು ಬಂದೆ, ಆದರೆ ಅವ್ರ ಮಗ ಸತ್ತೋಗ್ಬಿಟ್ರು, ಅದಕ್ಕೆ ನಾನು ಮದುವೆ ಆಗಿಲ್ಲ, ಅವ್ರ ಮಗಳಾಗಿ ಅವ್ರ ಜೋಪಾನ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ ವಿಶ್ವ. ಅವನ ಮನಸ್ಸಲ್ಲೇ ಅಂದ್ಕೊಳ್ತಾ ಇರೋದು, ಇದನ್ನೆಲ್ಲ ಡೀಟೇಲ್ಸ್ ತೊಗೊಂಡು ನಾನೇನು ಮಾಡೋದು, ನಾನು ಮದುವೆ ಆದರೆ ಅಷ್ಟೇ ಸಾಕು ಅಂತ ವಿಶ್ವ ಅಂದ್ಕೊಳ್ತಾ ಇರ್ತಾನೆ. ಹೊರಗಡೆ ಹೇಳ್ತಾನೆ, ನೀವು ನಿಮ್ಮ ಅಪ್ಪ ಅಮ್ಮನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ನಮ್ಮಮ್ಮನ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಅಪ್ಪ ಅಮ್ಮನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ನೀವು ಆ ಥರ ತಿಳ್ಕೊಳ್ಬೇಡಿ ಅಂತ ವಿಶ್ವನ್ಗೆ ಹೇಳ್ತಾನೆ. ಆಯಿತು ಸರಿ ಅಂತೇಳಿ ಇಬ್ಬರು ಒಳಗಡೆ ಹೋಗಿ ಕೂತ್ಕೋತಾರೆ. ಇಲ್ಲಿ ವಿಕ್ರಮನ್ನ ವಿಶ್ವನ್ ಹೇಳಿರ್ತಾನೆ ಅಂತೇಳಿ ಇನ್ಸ್ಪೆಕ್ಟರ್ ಬಂದುಬಿಟ್ಟು ವಿಕ್ರಮನ್ನ ಕರ್ಕೊಂಡು ಹೋಗಿ ಜೈಲೊಳಗೆ ಕುಂದರ್ಸಿರ್ತಾರೆ. ಇವ್ ಬರ್ತಾನೆ ಇರಲ್ಲ, ಎಷ್ಟೊತ್ತು ಮಾಡ್ತಾ ಇದ್ದಾನೆ ಇವನು ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊತಿರ್ತಾನೆ ವಿಕ್ರಮ್. ಅವ್ರನ್ನ ಪೊಲೀಸರ್ಗೆ, ಇಲ್ಲ ಸರ್, ನಿಮ್ಮನ್ನು ಇಲ್ಲೇ ಕೂಡ್ಸೋಕೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ಅವಾಗ ನೆಕ್ಸ್ಟ್ ಇಲ್ಲಿ ಬಂದು ಒಳಗಡೆ ವಿಶ್ವ ಮತ್ತು ವೇದ ಬಂದು ತಾಂಬೂಲವನ್ನು ಬದಲಾಯಿಸ್ಕೊಳ್ತಾ ಇರ್ತಾರೆ. ಆವಾಗ ದೇವಕಿ ಬರ್ತಾಳೆ. ಎಲ್ಲ ಮುಗೀತಾ, ಎಲ್ಲ ಮುಗ್ದೇ ಬಿಡ್ತಾ, ನೀ ಕಾಲಿಟ್ಟು ಗಳಿಗೆನೇ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಅವಳು. ಇವಳು ನನ್ನ ಮಗನ್ನ ನಮ್ಮ ತಮ್ಮನ್ನ ಮದುವೆ ಆಗಬೇಕು ಅಂಥೇಳಿ ಹೊರಟ್ಲು, ಅವನು ಸತ್ತೋಗ್ಬಿಟ್ಟ. ಮತ್ತು ಇವು ನನ್ನ ಮಗನ ಮದುವೆ ಆಗಬೇಕಂದ್ರೆ ಇವಳ ಕಾಲ್ಗುಣನೇ ಸರಿ ಇಲ್ಲ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಅವಾಗ ವಿಶ್ವರ ಅಮ್ಮ ಬಂದ್ಬಿಟ್ಟು ಏನು ಮಾತಾಡ್ತೀಯ, ಸುಮ್ಮನೆ ಇರು ನೀನು ಅಂಥೇಳಿ ಹೇಳ್ತಾಳೆ. ಹೇಳಿದ ತಕ್ಷಣ ವಿಶ್ವ ಅವರಮ್ಮ, ನೀನು ಸುಮ್ಮನೆ ಇರ್ತೀಯ ಇಲ್ವಾ ಇವಾಗ? ಅಮ್ಮ ವೇದ ಹೇಳ್ತಾ, ಅಮ್ಮ ನೀ ಏನೂ ಬೇಜಾರು ಮಾಡ್ಕೊಬೇಡ ಇನ್ನೊಬ್ಬರ ಮಾತಿಗೆ, ಇಂಥವ್ರು ಎಷ್ಟೋ ಜನ ಇರ್ತಾರೆ, ಅವ್ರ ಬಗ್ಗೆ ನೀ ತಲೆ ಕೆಡಿಸ್ಕೊಳ್ಬೇಡ ಅಂತ ವಿಶ್ವರ ಅಮ್ಮ ಅವಳಿಗೆ ಸಮಾಧಾನ ಮಾಡಿಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನಾಳೆ ಸಂಚಿಕೆಯಲ್ಲಿ ತೋರಿಸ್ತಾ ಇರ್ತೀನಿ. ನಿಮ್ಗೆ ಯಾವುದು serial ಬೇಕೋ ಅಂತ ಮೆಸೇಜ್ ಮಾಡಿ ನನಗೆ, ನಾನು ಆ serial ಬಗ್ಗೆ ಮಾತಾಡ್ತೀನಿ. Thank you for watching.